ಸುದ್ದಿ ಸೌರಭ ತಿಂಗಳ ವಾರ್ತಾ ಸಂಚಯದ 108ನೇ ಸಂಚಿಕೆ ಇದೇ ಭಾನುವಾರ 23ರಂದು ರಾತ್ರಿ 8:30ಕ್ಕೆ ಪ್ರಸಾರವಾಗಲಿದೆ.
ಬೆಂಗಳೂರು ದೂರದರ್ಶನ ಕೇಂದ್ರದ ಸುದ್ದಿ ವಿಭಾಗ ಪ್ರಸ್ತುತಪಡಿಸುವ ತಿಂಗಳ ವಾರ್ತಾ ಸಂಚಯದ ಸುದ್ದಿ ಸೌರಭ 108ನೇ ಸಂಚಿಕೆ ಇದೇ ಫೆಬ್ರವರಿ ತಿಂಗಳ 23ರ ಭಾನುವಾರ ರಾತ್ರಿ 8:30ಕ್ಕೆ. ಈ ಸಂಚಿಕೆಯಲ್ಲಿ ಅಸಾಧಾರಣ ಮೇಧಾಶಕ್ತಿಯ ವಿಜಯಪುರದ ಪುಟ್ಟ ಪಾಪು ಐರಾ ವಿಶ್ವ ದಾಖಲೆ.
ಇವಳ ಅಚೀವ್ಮೆಂಟ್ ನೋಡಿ ನಮ್ಗೆ ಬಹಳ ಪ್ರೌಡ್ ಫೀಲಿಂಗ್ ಆಯ್ತು. ಸೊ ನಾವೇನ್ ಮಾಡ್ಬೇಕು, ಇನ್ಸ್ಟೆಡ್ ಅದು ಮಾತಾಡೋತನ ವೇಟ್ ಮಾಡೋಕ್ಕಿಂತ ನಾವೇ ಮಾತಾಡ್ಸ್ಕೊಂತ ಹೋದ್ರೆ ಮಕ್ಳು ಇನ್ನೂ ಆಕ್ಟಿವ್.
ಕರಾವಳಿ ಮಹಿಳೆಯ ಮನೆಯಲ್ಲಿ ಕ್ಷೀರಕ್ರಾಂತಿ, ಸಮಾಜ ಸೇವೆಗೂ ಆದಾಯ ಮುಡಿಪು.
ದೊಡ್ಡದು ಮಾಡಿ ಒಳ್ಳೆ ಇಂಪ್ರೂವ್ಮೆಂಟ್ ಮಾಡಬೇಕಂತ ಇದ್ದೇನೆ. 1,500 ಹಾಲು ಹೋಗಬೇಕಂತ ನನ್ನ ಹತ್ರ ಒಂದು ಭಾವನೆ ಉಂಟು, ಮಾಡ್ತೇನೆ ನಾನು.
ಉಡುಪಿಯಲ್ಲಿ ಪರಿಸರ ಸ್ನೇಹಿ ಮಣ್ಣಿನ ಪರಿಕರಗಳ ಮಳಿಗೆ.
ಕುಂಬಾರಿಕೆ ಯಾರೆಲ್ಲ ಮಾಡ್ತಾ ಇದ್ದಾರೆ, ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಏನು ಕುಂಬಾರಿಕೆಯನ್ನು ಮಾಡ್ತಾ ಇದ್ದಾರೆ ಅವರೆಲ್ಲ ಐಟಮ್ಗಳನ್ನು ನಾವು ಈ ಒಂದು ಪಾತ್ರೆಗಳನ್ನು ಖರೀದಿಸಿ ನಾವಿಲ್ಲಿ ಮಾರುಕಟ್ಟೆಯನ್ನು ವ್ಯವಸ್ಥೆ ಮಾಡ್ತಾ ಇದ್ದೇವೆ.
ಹಾಗೂ 18 ಗುಂಟೆಯಲ್ಲಿ ಸಾವಯವ ಮಿಶ್ರ ಬೆಳೆ ಬೆಳೆವ ದಾವಣಗೆರೆಯ ರೈತ ದಂಪತಿಯ ಯಶೋಗಾಥೆ.
ನಮ್ಗೇನ್ ಇದು ಇಲ್ರಿ ಕಷ್ಟ. ಮೂರ್ ಮಕ್ಳ ಅದಾವ್ರಿ, ನಾವ್ ಇದ್ರಾಗ ಜೀವನ ಮಾಡ್ಕೊಂಡ್ ಎಲ್ಲಾ ಒಂದು ಪ್ರತಿ ಒಂದು ಹಾಕ್ಯಾವ್ರಿ ಇದಕ್ ಊಟ ಏನು ಕೊಂಡ್ಕೊಂಬರಲ್ಲ ನಾವು.
ಸುದ್ದಿ ಸೌರಭದ 108ನೇ ಸಂಚಿಕೆ ಫೆಬ್ರವರಿ 23ರ ಭಾನುವಾರ ರಾತ್ರಿ 8:30ಕ್ಕೆ. ಮರುಪ್ರಸಾರ ಫೆಬ್ರವರಿ 24ರ ಸೋಮವಾರ ರಾತ್ರಿ 8 ಗಂಟೆಗೆ. ತಪ್ಪದೇ ವೀಕ್ಷಿಸಿ.